ಅವ್ರಿಗೆ ಮತ್ತು ಅವರ ಮಿತ್ರರಿಗೆ ನಾವು ಮಾಗಡಿಯಲ್ಲಿ ಒಂದು ಗೌರವಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ನಮಸ್ಕಾರ.
ಆಗಮಿಸಿ ಜಾತ್ರಾ ರಥೋತ್ಸವ ಮಹೋತ್ಸವಕ್ಕೆ ಆಗಮಿಸಿದ ನಾಯಕರಾದ ಡಾಕ್ಟರ್ ಎಚ್ ಎಂ ಕೃಷ್ಣಮೂರ್ತಿ ಅಣ್ಣನವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಹಾಗೇನೆ ಜಾತ್ರಾ ರಥೋತ್ಸವವನ್ನು ವೀಕ್ಷಿಸಿ ಇಲ್ಲಿನ ಹಳ್ಳಿಕಾರ್ ತಳಿಗಳಿಗಾಗಲಿ ಮತ್ತು ಉಳುಮೆ ಹಸುಗಳಿಗಾಗಲಿ ಒಂದು ಹಿತನುಡಿಗಳನ್ನು ಹೇಳಿ, ಸಾಕ್ತವ್ರಿಗೆ ಹಿತನುಡಿಗಳನ್ನ ಹೇಳಿ ಪ್ರೋತ್ಸಾಹಿಸಿದಂಥ ನಮ್ಮ ನಾಯಕರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೀವಿ.
Thank you, thank you, thank you. ಬೆಳವಣಿಗೆಯಲ್ಲಿ ಇದೆ. ಮುಂದಿನ ವರ್ಷ ಆಚೆ ವರ್ಷಕ್ಕೆ ಬಲಿಷ್ಠವಾಗಿ ಬೆಳೀತವೆ. ಇದು ಒಂದು ಹಳ್ಳಿಯ ತಳಿಯಾಗಿರೋದ್ರಿಂದ ಉಳಿಮೆಗೆ ಬಹಳ ಶ್ರೇಷ್ಠವಾಗಿರ್ತದೆ. ಮತ್ತು ಸಾಕೋದಕ್ಕೆ ಮಕ್ಕಳು ಮರಿ ಅಥವಾ ಹೆಂಗಸರುಗಳು ಸಹ ಇದಕ್ಕೆ ಆರೈಕೆಯನ್ನು ಮಾಡ್ಬೋದು. ಯಾಕೆಂದರೆ ಹಳ್ಳಿಗಾಡಿನ ಹಸುಗಳು ಹೋರಿಗಳು ಮೊದಲು ತಾಯಂದಿರೇ ಇವಾಗೆಲ್ಲ ಪೋಷಣೆ ಮಾಡುವಂಥದ್ದು, ನಂತರ ಮನೆಯ ಯಜಮಾನರುಗಳು ತಿಂಡಿ ತಿನಿಸುಗಳನ್ನು ತಿನ್ನಿಸುವಂಥ ಕಾರ್ಯಕ್ರಮ ಮಾಡ್ತಾರೆ. ಹಾಗಾಗಿ ಚೆನ್ನಾಗಿ ಬೆಳೆಸಿದರೆ ಆ ದೇವರು ಅವ್ರಿಗೆ ಒಳ್ಳೆಯದನ್ನು ಮಾಡಲಿ, ಮಳೆ ಬೆಳೆಯಾಗಲಿ, ಇವರ ಇವರ ಸಮೃದ್ಧಿ, ಈ ಗೋವುಗಳ ಸಮೃದ್ಧಿಯಿಂದ ದೇಶದ ಸಮೃದ್ಧಿಯಾಗಲಿ ಅಂತ ಹೇಳಿ ನಾನು ಇವತ್ತು ಇವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಮಸ್ಕಾರ. ಶಾಲವ ಆರವ
ಚಾಲು ಇದೆ ಅಣ್ಣ.
ಒಳ್ಳೇದಾಗಲಿ.
Thank you boss.
ದಯವಿಟ್ಟು ಯಜಮಾನ್
ಹದಿನೆಂಟು ಹತ್ತೊಂಬತ್ತು. ಏ ಶುಂಠಿ ನಿಂಬೆಹಣ್ಣು ಹಾಕ್ತಾರಾ? ಹಾಂ, ಹಾಕ್ತಾ ಹಾಕ್ತಾ. ಐಸ್ ಹಾಕ್ಬೇಡ, ಐಸ್ ಐಸ್ ಹಾಕ್. ನೋಡೋಣ, ಇಪ್ಪತ್ತು ಗಾಡಿ ಇರೋದು ಪ್ರತಿ ರೋಡ್ ಸೈಡಲ್ಲೆಲ್ಲ ಹಾಕ್ತಾರಲ್ಲ ಇವರವೇನೆ.
ರೈಸರ್ ಅಂತ ಕರಿತೀವಿ. ಏನ್ ಹೇಳು?
ಹಾಂ, ಗಂಟೆ ಆಡೊಂದು ಸಾಮಾನಂತೆ.
ಆಡೊಂದಿದು ಸೇಮ್ I P L ತರ ಹನ್ನೆರಡು ಟೀಮ್ ಆಗಿದ್ದಾವೆ. ಆಮೇಲೆ ಇನಾಗ್ರೇಷನ್ ಮ್ಯಾಚ್ ನಿಮ್ದೆ, ಪುರಸಭೆ ವರ್ಸಸ್ ಪೊಲೀಸ್. ದಯವಿಟ್ಟು ನಿನ್ಗೂ
ಬಾ, N S N S ಅಲ್ಲಿ ಇದೆಯಪ್ಪ.
ಯಾವ ಪಾಪ ನಿಮ್ಮದು?
ಬೆಂಗಳೂರು ಹೊಸಕೋಟೆ.
ಎಷ್ಟು ಜೊತೆ ಹೊಡ್ಕೊಂಡ್ ಬಂದಿದ್ದೀರಾ?
ಎರಡು.
ವ್ಯಾಪಾರ ಎಲ್ಲ ಪರವಾಗಿಲ್ವಾ?
ಹಾಂ,
ಕೇಳ್ತಾರ ಬಂದು?
ಕೇಳ್ತಾರೆ.
ಕಿರಣ್ ಇಲ್ಲಿ ಇಲ್ಲಿ ಕಿರಣ್ ಈ ಕಡೆಗೆ ಮಾಗಡಿಗೆ ಹೋಗೋ ರೋಡಲ್ಲಿ ನಾನು ಕಿರಣ್ ಅಣ್ಣ ಇಲ್ಲೇ ನಿಂತಿದ್ದೀನಿ ನೋಡು. ಮಾಗಡಿ ರೋಡ್ಗೆ ಹೋಗೋ ರೋಡ್ ಕಡೆಗೆ ನಾನಿಲ್ಲಿ ವಿಡಿಯೋ ಮಾಡ್ಕೊಂಡು ನಿಂತಿದ್ದೀನಿ. ನೀ ನೀನು ಎಲ್ಲಿದ್ದಿ ಈಗ ನೀನೀಗ?